News5ಗೆ ಸ್ವಾಗತ. ವಿದ್ಯುತ್ ಕಂಬದ ಪಕ್ಕದಲ್ಲಿ ನಡೆದುಕೊಂಡು ಹೋಗ್ತಿದ್ದ ರೈತನಿಗೆ ವಿದ್ಯುತ್ ಸ್ಪರ್ಶವಾಗಿ ರೈತ ಸಾವನ್ನಪ್ಪಿರ್ತಕ್ಕಂಥ ಘಟನೆ ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಸುನಗನಹಳ್ಳಿ ಗ್ರಾಮದ ಹೊರವಲಯದಲ್ಲಿ ನಡೆದಿದೆ. ಸುನಗನಹಳ್ಳಿ ಗ್ರಾಮದ ಮರಿಯಪ್ಪ ಅವರ ಮಗ ಎಂ ಯೋಗೇಶ್ ಎಂಬ ರೈತನಿಗೆ ವಿದ್ಯುತ್ ಕಂಬದ ಬಳಿ ನಡೆದುಕೊಂಡು ಹೋಗ್ತಿರುವಾಗ ವಿದ್ಯುತ್ ಸ್ಪರ್ಶವಾಗಿ ಸಾವನ್ನಪ್ಪಿದ್ದಾರೆ. ಯೋಗೇಶ್ ಎಂದಿನಂತೆ ತಮ್ಮ ಜಮೀನಿನಲ್ಲಿ ಕೃಷಿ ಚಟುವಟಿಕೆ ಮಾಡಲು ತೆರಳುತ್ತಿದ್ದಾಗ ವಿದ್ಯುತ್ ಕಂಬದಲ್ಲಿ ವಿದ್ಯುತ್ ಸ್ಪರ್ಶವಾಗಿ ಮೃತಪಟ್ಟಿದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೃತನ ಸಹೋದರ ಸತೀಶ್ ನಾಗಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಈ ದೂರನ್ನ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿ ಮುಂದಿನ ತನಿಖಾ ಕ್ರಮವನ್ನು ಕೈಗೊಂಡಿದ್ದಾರೆ.
ಸುನಗನಹಳ್ಳಿ ಗ್ರಾಮ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು. ನಮ್ಮ ಹುಡುಗ ಬೈಕಿಂದ ಹೋಗಿ ಗದ್ದೆ ಹತ್ರ ಮೋಟ್ರ್ ಓಡ್ತಾ ಇತ್ತು ಅಂತೇಳಿ ಗದ್ದೆ ಹತ್ರ ಹೋಗಿದ್ದ. ಗದ್ದೆ ಹತ್ರ ಹೋದಾಗ ಇತ್ತಿಂದ ಹೋದಾಗ ಯಾರು ನೋಡಿರಲ್ಲ, ಅಲ್ಲಿ ಬಿದ್ದೋಗಿದ್ದ. ರೋಡಲ್ಲಿ ಹೋಗಿ ಕಂಬದ ಹತ್ರ ಎರಡು ಜೋಡಿ ಕಂಬ ಇತ್ತು. ಜೋಡಿ ಕಂಬದ ಹತ್ರ ಬಿದ್ದೋಗೋಣ ಅಂತೇಳಿ ಕುರಿಯಾಡೋರು ನಮಗೆ ಊರಿಗೆ ಫೋನ್ ಮಾಡಿದ್ರು. ನಾವು ಆವಾಗ ಕುರಿಯಾಡೋರು ಹೇಳಿದ್ರು ನಮ್ಗೆ ಓಡೋದಾಗ ಅಲ್ಲಿ ಬಿದ್ದೋಗಿ ಎಲ್ಲ ಪರ್ಚಾಡಿದ್ದ. ಮತ್ತು ಅಲ್ಲಿಂದ ಜೀವಾದೆ ಅಂತೇಳಿ ಎತ್ಕೊಂಡು ಭೀಮ್ ದೇವಲಾಪುರ ಬಂದು ದೇವಲಾಪುರದಿಂದ ಆಂಬುಲೆನ್ಸ್ ಕರೆಸಿ ಎಂದು ಫೋನ್ ಮಾಡಿದ್ದು. ಆಂಬುಲೆನ್ಸ್ ಅವರು ಇಲ್ಲಿಲ್ಲ, ನಾವು ಬೆಳ್ಳೂರಿಂದ ಕರೆಸ್ಬೇಕು, ಟೈಮ್ ಆಯ್ತದೆ, ಏಂತ್ರಲ್ಲಿ ಬರ್ತಾ ಇದ್ದೀವಿ ಅಂದರು. ಕಾರಲ್ಲಿ ಅಂದು ಅದಕ್ಕೆ ಹಂಗಾದ್ರೆ ಬಂದ್ಬಿಡಿ, ಅಷ್ಟಲ್ಲಿ ಬರ್ಬೋದಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದು ECG ಹಾಕ್ಸಿ ಎಲ್ಲ ನೋಡಿದ್ರು ಡಾಕ್ಟ್ರು. ಇದು ಅಲ್ಲೇ ಹೋಗ್ಬಿಟ್ಟಿದೆ ಜೀವ, ಅಲ್ಲೇ ಜೀವ ಹೋಗಿ 1 ಗಂಟೆ ಆಗಿದೆ, ಈಗ ಏನು ಮಾಡೋಕ್ಕಲ್ಲಪ್ಪ, ನಿಮ್ಗೆ ಡೌಟ್ ಇದ್ದರೆ ಐಟಿಗೆ ತೊಗೊಂಡೋಗು ಅಂತ ಹೇಳಿದ್ರು. ನಾವು ಐಟಿಗೆ ಜೀವ ಆದ್ಮೇಲೆ ತಿರ್ಗೇನು ತೊಗೊಂಡೋಗೋದು ಅಂತ ಇಲ್ಲಿ ಹೇಳಿ ಪೋಸ್ಟ್ ಮಾರ್ಟಮ್ ಮಾಡ್ಸೋಣ ಅಂತ ಹೇಳಿ ನಾಗಮಂಗಲದಲ್ಲಿ ಇಲ್ಲಿ ಕರ್ಕೊಂಬಂದಿದ್ದ ಸರ್.
ಹೆಸರೇನು ಅವ್ರದ್ದು?
ಕರೆಂಟ್ ಹೊಡೆದು ಯೋಗೇಶ ಅಂತೇಳಿ, 34 ವರ್ಷ ವಯಸ್ಸು ಸರ್.
ಎಷ್ಟು ಗಂಟೆ ಕರೆಂಟ್ ಹೊಡೆದಿದ್ದು?
4 ಗಂಟೆ 4:30. ನಾವು ಹೋದಾಗ 4:15 ಅಲ್ಲಿ ಹೋದಾಗ ಸರ್, 4 ಗಂಟೆಲಿ ಇವನು ಗದ್ದೆ ಹತ್ರ ಹೋದಾಗ ನೀರು ಹಾಯ್ಸಕ್ಕೆ ಅಂತ ಹೇಳಿ ಪಂಪ್ಸೆಟ್ಟು ಆನ್ ಆಗತ್ತೆ ಅಂತ ಹೋದವನು ಆ ಜೋಡಿ ಕಂಬದ ಹತ್ರ ಬಿದ್ದೋಗ್ಬಿಟ್ಟಿತ್ತ. ನಾವು ಇಲ್ಲಿಂದ ಓಡೋಗಿ ಊರವರೆಲ್ಲ ಹೋಗಿ ನೀರು ಗೀರು ಕಟ್ಟಿ ಅಷ್ಟೇ ನೋಡೋಷ್ಟೇ ಕರ್ಕೊಂಬಂದು ಇಲ್ಲಿಗೆ ಬಂದಿದೆ ಸರ್. ಆ ಥರ ಆಗಿ ಕರೆಂಟು ಕಂಬ ಹಿಡ್ದಿದ್ದಂತನೂ ಕೆಳಗಡೆ ಕಂಬದ ಕೆಳಗಡೆ ಬಿದ್ದೋಗಿತ್ತ. ಕಂಬದ ಹತ್ರ ಹೊಡೆದು ಕರೆಂಟಲ್ಲಿ ಹೋಗ್ಬಿಟ್ಟ ಸರ್.
ಸರಿ.